dharmasthala ಪ್ರಕರಣ ಇವತ್ತು ಐದನೇ ದಿನದ ಕಾರ್ಯಾಚರಣೆಗೆ ಬಂದು ತಲುಪಿದೆ. ನೀವು ಗಮನಿಸಿರುವಂತೆ ಬೆಳಿಗ್ಗೆ ಸುಮಾರು ಹನ್ನೊಂದುವರೆ ಹೊತ್ತಿಗೆ ಅನಾಮಿಕನ ಜೊತೆ S I T ತಂಡ ಮತ್ತೆ ಇದೇ ಸ್ಥಳಕ್ಕೆ ಹಾಜರಾಗುವ ದೃಶ್ಯವನ್ನಾಗಿದೆ ನೀವೀಗ ಗಮನಿಸ್ತಾ ಇರುವುದು. ನಿನ್ನೆ ಏನು ಕಳೇಬರ ಪತ್ತೆಯಾಯಿತು, ಆಮೇಲೆ ಈ ಪ್ರಕರಣಕ್ಕೆ ತೀವ್ರವಾದ ಕುತೂಹಲ ಜಾಸ್ತಿ ಆಗ್ತಿದೆ. ನಿನ್ನೆ ಆರನೇ ಸ್ಪಾಟ್ ನಂಬರ್ ಸಿಕ್ಸ್ನಲ್ಲಿ ಕಳೇಬರ ಏನು ಪತ್ತೆಯಾಯಿತು, ಶವದ ಅವಶೇಷಗಳು, ಮೂಳೆಗಳು ಏನು ಪತ್ತೆಯಾಯಿತು. ರಾಜ್ಯದಾದ್ಯಂತ ಮಾತ್ರವಲ್ಲ ದೇಶದಾದ್ಯಂತ ಈ ಪ್ರಕರಣಕ್ಕೆ ತೀವ್ರ ಸ್ವರೂಪ ಕಂಡುಕೊಳ್ತಾ ಇದೆ. ಇವತ್ತು ನಿನ್ನೆ ನಡೆದಂತಹ ಅದೇ ಸ್ಥಳಕ್ಕೆ ಸ್ಪಾಟ್ ನಂಬರ್ ಸಿಕ್ಸ್ಗೆ ಅನಾಮಿಕನ ಜೊತೆಗೆ ಪೊಲೀಸರು ತೆರಳುವಂತಹ ದೃಶ್ಯವನ್ನು ನೀವು ಗಮನಿಸಬಹುದು. ಅದರ ಜೊತೆಗೆ ಅನಾಮಿಕ ಏನು ಕ್ಯಾಮರಾದತ್ತ ಮುಖ ಮಾಡುವಂತಹ ಒಂದು ದೃಶ್ಯ ನಿಮಗೆ ಕಾಣಲು ಸಾಧ್ಯವಾಗ್ತಾ ಇದೆ. ನಿನ್ನೆ ಹೇಳಿದಂತೆ ಪ್ರತಿದಿನ ಬೇರೆ ಬೇರೆ ಕಾರ್ಮಿಕರನ್ನ ಈ ಅಗೆಯುವ ಕಾರ್ಯಕ್ಕೆ ಬಳಸ್ತಿದ್ದು, ನಿನ್ನೆಯ ಕಾರ್ಮಿಕರು ಇವತ್ತು ಬರ್ತಾ ಇಲ್ಲ, ಇವತ್ತಿನ ಕಾರ್ಮಿಕರು ನಿನ್ನೆ ಬಳಸಿದಂತಹ ಕಾರ್ಮಿಕರನ್ನ ಇವತ್ತು ಬಳಸ್ತಾ ಇಲ್ಲ. ಜೊತೆಗೆ ಇವತ್ತು ಮುಖ್ಯವಾಗಿ ಕಾರ್ಮಿಕರ ಗುರುತು ಸಿಗಬಾರದು ಎಂಬಂತಹ ನಿಟ್ಟಿನಲ್ಲಿ ಕಾರ್ಮಿಕರಿಗೆ ಮಾಸ್ಕ್ ಅಳವಡಿಸಿ ಆಗಿದೆ ಅವರನ್ನ ಇಲ್ಲಿ ಕರೆತಂದದ್ದು. ನಿನ್ನೆ ಹೇಳಿದಂತೆ ಯಾರು ಕೂಡ ಲೋಕಲೈಟ್ಸ್ಗಳಲ್ಲ, ಎಲ್ಲರೂ ಹೊರ ರಾಜ್ಯದಿಂದ ಬಂದಂತಹ ಕಾರ್ಮಿಕರನ್ನಾಗಿದೆ ಈ ಅಗೆಯುವ ಕಾರ್ಯಕ್ಕೆ ಬಳಸ್ತಾ ಇರುವುದು. ಇನ್ನು ದಿನ ಕಳೆದರೂ ಕೂಡ ಪ್ರಕರಣದ ಕುತೂಹಲ ಕಮ್ಮಿ ಆಗಿಲ್ಲ. ನೀವು ಗಮನಿಸ್ತಿರಬಹುದು, ಇವತ್ತು ಬೆಳಿಗ್ಗೆಯೂ ಕೂಡ ನೂರಾರು ಜನರು ಸ್ಥಳದಲ್ಲಿ ಜಮಾಯಿಸಿದ್ದಾರೆ. ಅದೇ ರೀತಿ ಪೊಲೀಸ್ ಬಿಗಿ ಭದ್ರತೆ ಕೂಡ ಜಾಸ್ತಿ ಇದೆ. ಯಾವುದೇ ರೀತಿಯಲ್ಲೂ ಕೂಡ ಪ್ರಕರಣದ ಗಂಭೀರತೆ ಕಮ್ಮಿಯಾದಂತೆ ಕಾಣ್ತಾ ಇಲ್ಲ. ಇನ್ನು ಸಿಕ್ಕಿರುವ ಶವದ ಅವಶೇಷದ ಬಗ್ಗೆ ಸಾಮಾಜಿಕ ವಲಯಗಳಲ್ಲಿ ಹಲವಾರು ರೀತಿಯಲ್ಲಿ ಹಲವಾರು ಆಯಾಮಗಳು ಕಂಡುಕೊಳ್ತಾ ಇದ್ದರೂ ಕೂಡ S I T ಇದುವರೆಗೂ ಕೂಡ ಯಾವುದೇ ರೀತಿಯಾದಂತಹ ಅಧಿಕೃತ ಮಾಹಿತಿಯನ್ನು ಹೊರಬಿಟ್ಟಿಲ್ಲ. ಒಂದು ಕಡೆ ಗ್ರಾಮ ಪಂಚಾಯತಿಯವರೇ ಅದನ್ನು ಹೂತಿದ್ದಾರೆ ಎಂಬಂತಹ ಒಂದು ಮಾತುಗಳು ಕೂಡ ಇದರಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕೇಳ್ತಾ ಇದೆ. ಅದರ ಜೊತೆಗೆ ಬೇರೇನೋ ಆಯಾಮಗಳು ಕಂಡುಕೊಳ್ತಾ ಇದ್ದರೂ ಕೂಡ S I T ಇದುವರೆಗೂ ಕೂಡ ಅಗದಾಗ ಸಿಕ್ಕಿದ ಶವದ ಅವಶೇಷಗಳ ಬಗ್ಗೆ ಯಾವುದೇ ರೀತಿಯಾದಂತಹ ಅಧಿಕೃತ ಮಾಹಿತಿ S I T ತಂಡ ಇದುವರೆಗೂ ಬಿಟ್ಟಿಲ್ಲ. ಏನು ನೀವು ಗಮನಿಸ್ತಿರ್ಬೋದು, ಬೆಳಿಗ್ಗೆ ಹನ್ನೊಂದುವರೆ ಹೊತ್ತಿಗೆ ಇಲ್ಲಿಗೆ ಅನಾಮಿಕನ ಜೊತೆಗೆ S I T ತಂಡ ತಲುಪಿತು. ಅದರ ಜೊತೆಗೆ ಹಿಟಾಚಿ ಕೂಡ ತಲುಪಿತು. ಜೊತೆಗೆ ಕಾರ್ಮಿಕರು ಕೂಡ ಸ್ಥಳಕ್ಕೆ ಆಗಮಿಸಿದ್ರು. ಎಲ್ಲ ಅಧಿಕಾರಿಗಳು ಆಗಮಿಸುವಂತಹ ದೃಶ್ಯವನ್ನಾಗಿದೆ ನೀವು ಕಾಣ್ತಾ ಇರೋದು. ಜೊತೆಗೆ ಸಾರ್ವಜನಿಕರು ಕೂಡ ಸ್ಥಳದಲ್ಲಿ ಜಮಾಯಿಸಿರುವಂತಹದ್ದು. ಯಾವುದೇ ಪ್ರಕರಣಕ್ಕೆ ಯಾವುದೇ ರೀತಿಯಾದಂತಹ ಕುತೂಹಲ ಕಮ್ಮಿ ಆಗಿರುವಂತಹ ನಿಟ್ಟು ಕಾಣ್ತಾ ಇಲ್ಲ. ಎಲ್ಲ ರೀತಿಯಲ್ಲೂ ದಿನದಿಂದ ದಿನಕ್ಕೆ ಪ್ರಕರಣದಲ್ಲಿ ಕುತೂಹಲ ಜಾಸ್ತಿ ಆಗ್ತಲೇ ಹೋಗ್ತಾ ಇದೆ. ಇನ್ನು ನೀವು ಗಮನಿಸಿದಂತೆ ನಿನ್ನೇನು ಸ್ಪಾಟ್ ನಂಬರ್ ಸಿಕ್ಸ್ನಲ್ಲಿ ಅವಶೇಷಗಳು ದೊರಕಿತೋ ಆಮೇಲಂತೂ ಇಡೀ ಸೋಷಿಯಲ್ ಮೀಡಿಯಾಗಳಲ್ಲಿ ಅದೇ ರೀತಿ ಜನರ ಮನಸ್ಸಲ್ಲೂ ಕೂಡ ಏನೋ ಒಂಥರ ಹೊಸ ಕುತೂಹಲ ಸೃಷ್ಟಿಯಾಗಿದೆ. ಅಲ್ಲಿ ದೊರಕಂತಹ ಅಸ್ಥಿಪಂಜರದ ಬಗ್ಗೆ ಯಾರದು, ಅದು ಪುರುಷರದ ಅಥವಾ ಹೆಂಗಸರದ, ಈ ರೀತಿಯಾದಂತಹ ಪ್ರಶ್ನೆಗಳು, ಅದು ಗ್ರಾಮ ಪಂಚಾಯತ್ ಹೂತಿದ್ದ ಅಥವಾ ಅದನ್ನು ಕೊಲೆ ಮಾಡಿ ಅಲ್ಲಿ ಹೂಳಲ್ಪಟ್ಟಿದೆ ಎಂಬಂತಹ ಹಲವಾರು ಪ್ರಶ್ನೆಗಳು, ನೂರಾರು ಪ್ರಶ್ನೆಗಳು ಸ ಜನರ ಮನಸ್ಸಲ್ಲೂ ಸಾಮಾಜಿಕ ವಲಯಗಳಲ್ಲೂ ಕೇಳಿಬರ್ತಾ ಇದ್ದು ಅದಕ್ಕೆ ಯಾವುದಕ್ಕೂ ಕೂಡ ಉತ್ತರ ಲಭ್ಯವಾಗಿಲ್ಲ. ಆದರೆ ಅಲ್ಲಿ ಲಭ್ಯವಾದಂತಹ ಮೂಳೆಗಳು ಅದು ಅನಾಮಿಕ ತೋರಿಸಿದಂತಹ ಅದೇ ಜಾಗದಲ್ಲಿ, ಅನಾಮಿಕ ಗುರುತಿಸಿದಂತಹ ಅದೇ ಜಾಗದಲ್ಲಿ ಅಲ್ಲಿ ಮಾನವ ಶವದ ಅವಶೇಷಗಳು ಪತ್ತೆಯಾಗಿರುವುದು ಒಂಥರ ಏನು ಹೊಸ ಕುತೂಹಲವನ್ನು ಸೃಷ್ಟಿ ಮಾಡಿದೆ. ನಿರಂತರ ಅಪ್ಡೇಟ್ಗಾಗಿ ನೋಡ್ತಾ ಇರಿ Prasthutha News.